ನನ್ನ ತಂದೆ ಬದುಕಿದ್ದರೂ ಸಹ ನನ್ನ ತಾಯಿ ನನ್ನ ಬಳಿ ತೀರಿ ಹೋಗಿದ್ದಾರೆ ಎಂದು ಸುಳ್ಳು ಹೇಳಿದ್ದಳು. ಆದರೆ ಆಕೆ ಹಾಗೆ ಏಕೆ ಹೇಳಿದಳು ಎಂದು ನನಗೆ ಇತ್ತೀಚೆಗೆ ಅರ್ಥವಾಯಿತು. ಅದು ಹೇಗೆ ಎಂದು ತಿಳಿಯಬೇಕಾದರೆ ಈ ಕಥೆಯನ್ನು ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ. ಅಂದು ಸೋಮವಾರವಾಗಿತ್ತು. ಕೋರ್ಟಿನ ತುಂಬ ಜನರು ತುಂಬಿದ್ದರು. ಕೋರ್ಟಿನ ದ್ವಾರದಲ್ಲಿ ಪತ್ರಕರ್ತರು, ನ್ಯೂಸ್ ಚಾನೆಲ್ಗಳು ಮೈಕ್ ಹಿಡಿದು ನಿಂತಿದ್ದರು. ಅವರಲ್ಲಿ ಒಂದು ಹುಡುಗಿಯೂ ಕೂಡ ತನ್ನ ಹಳೆಯ ಸ್ಕೂಲ್ ಯೂನಿಫಾರ್ಮನ್ನು ಹಾಕಿಕೊಂಡು ತನ್ನ ಜಾಗದಲ್ಲಿ ಕುಳಿತುಕೊಂಡಿದ್ದಳು. ಅವಳ ಕಣ್ಣುಗಳಲ್ಲಿ ದೃಢವಾದ ಆತ್ಮವಿಶ್ವಾಸ ಇತ್ತು. ಅವಳ ವಯಸ್ಸಿಗಿಂತಲೂ ಹೆಚ್ಚಾದ ಪರಿಪಕ್ವತೆ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ನ್ಯಾಯಾಧೀಶರು ಬಂದು ತಮ್ಮ ಜಾಗದಲ್ಲಿ ಕುಳಿತುಕೊಂಡು ಆರೋಪಿಯ ಪರ ವಕೀಲರು ಎಲ್ಲಿ ಎಂದು ಕೇಳಿದರು. ಆಗ ಅವರ ಧ್ವನಿಯಲ್ಲಿ ಅಸಹನೆ ಇತ್ತು. ಅವರ ಧ್ವನಿಯನ್ನು ಕೇಳಿ ಇಡೀ ಹಾಲು ಮೌನವಾಯಿತು. ಕೋರ್ಟಿನ ಒಂದು ಮೂಲೆಯಲ್ಲಿ ಕುಳಿತಿರುವ ಒಬ್ಬ ಹೆಂಗಸು ರಾತ್ರಿಯೆಲ್ಲ ಅಳುತ್ತಿದ್ದಳು. ಅವಳು ಆ ರೀತಿ ಅತ್ತಿದ್ದ ಕಾರಣ ಅವಳ ಕಣ್ಣುಗಳೆಲ್ಲ ಕೆಂಪಾಗಿದ್ದವು. ಅವಳು ಏನನ್ನೋ ಹೇಳಬೇಕು ಅನ್ನುವಷ್ಟರಲ್ಲಿ ಒಬ್ಬ ಚಿಕ್ಕ ಬಾಲಕಿ ಎದ್ದು ನಿಂತುಕೊಂಡಳು. ಆ ಬಾಲಕಿಯ ಕೈಕಾಲುಗಳೆಲ್ಲ ನಡುಗುತ್ತಿದ್ದವು. ಆದರೆ ಅವಳ ಧ್ವನಿಯಲ್ಲಿ ಮಾತ್ರ ಯಾವುದೇ ರೀತಿಯ ಭಯ ಇರಲಿಲ್ಲ. ನಾನು ಇಲ್ಲಿ ಇದ್ದೇನೆ ನ್ಯಾಯಾಧೀಶರೇ, ನನ್ನ ತಾಯಿಯ ಪರವಾಗಿ ನಾನು ಮಾತನಾಡಲು ಬಂದಿದ್ದೇನೆ ಎಂದು ಹೇಳಿದಳು. ಆ ಬಾಲಕಿಯ ಮಾತುಗಳನ್ನು ಕೇಳಿ ಇಡೀ ಕೋರ್ಟಿನ ಕೊಠಡಿ ನಿಶಬ್ದವಾಯಿತು. ಆಗ ಎಲ್ಲರೂ ಅವರಲ್ಲಿ ಅವರೇ ಮಾತನಾಡಿಕೊಳ್ಳತೊಡಗಿದರು. ಯಾರೀ ಹುಡುಗಿ? ಈ ಹುಡುಗಿ ತನ್ನ ತಾಯಿಯ ಪರವಾಗಿ ಮಾತನಾಡುತ್ತಾಳ? ಇವಳು ವಕೀಲೆ ಆಗುತ್ತಾಳ? ಈ ಬಾಲಕಿ ತಮಾಷೆ ಮಾಡುತ್ತಿದ್ದಾಳ ಎಂದು ಎಲ್ಲರೂ ಮಾತನಾಡುತ್ತಿದ್ದರು. ಅದೆಲ್ಲಕ್ಕಿಂತಲೂ ಎಲ್ಲರಿಗೂ ಈ ಹುಡುಗಿ ಯಾರು ಎನ್ನುವ ಕುತೂಹಲ ಕಾಡುತ್ತಿತ್ತು. ಇಷ್ಟಕ್ಕೂ ಆ ಹೆಂಗಸು ಏಕೆ ಇಷ್ಟೊಂದು ಹತಾಶಳಾಗಿದ್ದಾಳೆ? ಆಗ ನ್ಯಾಯಾಧೀಶರು ತುಂಬ ನೊಂದುಕೊಂಡು, ಮಗು, ನಿನಗೆ ಕಾನೂನಿನ ಬಗ್ಗೆ ಅರಿವಿಲ್ಲ, ಹೀಗೆಲ್ಲ ಮಾತನಾಡಬಾರದು. ನೀನು ಏನು ಮಾತನಾಡುತ್ತಿದ್ದೀಯಾ ನಿನಗೆ ಗೊತ್ತಾ? ಇದೆಲ್ಲ ನಿನಗೆ ಅರ್ಥವಾಗುತ್ತದೆಯೇ ಎಂದು ಕೇಳಿದರು. ಆ ಬಾಲಕಿ ನ್ಯಾಯಾಧೀಶರ ಮಾತಿಗೆ ಹಿಂದೆ ಸರಿಯಲಿಲ್ಲ. ಅವಳು ಗಟ್ಟಿಯಾದ ಧ್ವನಿಯಿಂದ ಹೇಳಿದಳು, ನನ್ನ ತಾಯಿಯ ಮನೆಯನ್ನು ಯಾರೋ ಕಬಳಿಸಲು ನಾನು ಬಿಡುವುದಿಲ್ಲ ಎಂದಾಗ ಅಲ್ಲಿದ್ದವರಿಗೆ ಅರ್ಥವಾಯಿತು, ಇದು ಸಾಮಾನ್ಯವಾದ ವಿಷಯವಲ್ಲ ಎಂದು. ಅಲ್ಲಿದ್ದ ಕೆಲವು ಜನರು ಗಾಬರಿಯಿಂದ ಮಾತನಾಡುತ್ತಿದ್ದರು. ಆಗ ಅಲ್ಲೇ ಇದ್ದ ವಕೀಲರು, ಇದೇನಿಲ್ಲಿ ತಮಾಷೆ ನಡೆಯುತ್ತಿದೆಯಾ ಎಂದು ನಗತೊಡಗಿದರು. ಅದರಲ್ಲೂ ಒಬ್ಬ ವಕೀಲರಂತೂ ಈ ರೀತಿ ಹೇಳಿದರು, ಈ ದೇಶದಲ್ಲಿ ಮಕ್ಕಳು ಕೂಡ ವಕೀಲರಾಗಿ ವಾದ ಮಾಡಲು ಸಿದ್ಧರಾಗುತ್ತಿದ್ದಾರೆ ಎಂದು ವ್ಯಂಗ್ಯವಾಗಿ ಮಾತನಾಡಿ ನಗುತ್ತಿದ್ದರು. ಆ ವಕೀಲರ ಮಾತಿನಲ್ಲಿ ಕ್ರೂರತೆ ತುಂಬಿತ್ತು. ಅದು ಹೇಗೆಂದರೆ ಆ ಮಗುವಿನ ದುಃಖ ನೋವು ಅವನಿಗೆ ತಮಾಷೆಯ ವಿಷಯವಾಗಿತ್ತು. ಆಗ ಆ ಬಾಲಕಿ ಎಲ್ಲರ ಮುಂದೆ ತನ್ನ ಕೈಯಲ್ಲಿದ್ದ ಒಂದು ಫೈಲನ್ನು ತೆಗೆದಳು. ಆಗ ಅವಳ ತಾಯಿಯ ಮುಖದಲ್ಲಿ ಒಂದು ರೀತಿಯ ಗಾಬರಿ ಭಯ ಆವರಿಸಿತು. ಆಗ ಆ ಬಾಲಕಿ, ಅಮ್ಮ, ಈ ಫೈಲ್ನಲ್ಲಿ ಅವರ ಹೆಸರು ಏಕೆ ಇದೆ ಎಂದು ಕೇಳಿದಳು. ಆಗ ಅವಳ ತಾಯಿ ಭಯಗೊಂಡು ತನ್ನ ಮಗಳ ಕೈಯಲ್ಲಿ ಇದ್ದ ಫೈಲನ್ನು ಕಿತ್ತುಕೊಳ್ಳಲು ನೋಡಿದಳು. ಆದರೆ ಅದರಲ್ಲಿದ್ದ ಪೇಪರ್ಗಳು ಆ ಹುಡುಗಿಯ ಕೈಯಲ್ಲಿದ್ದವು. ಅಷ್ಟಕ್ಕೂ ಆ ಬಾಲಕಿಯ ಹೆಸರು ರೂಪಾ ಎಂದು. ಆಗ ರೂಪಾ, ಆ ಪತ್ರವನ್ನು ನೀನು ಓದಬೇಡ ಎಂದು ಅವಳ ತಾಯಿ ಹೇಳಿದಳು. ಆದರೆ ರೂಪಾಳ ಕಣ್ಣು ಆ ಹೆಸರಿನ ಮೇಲೆ ಇತ್ತು. ಆ ಹೆಸರು ಒಂದು ರಹಸ್ಯದ ಕೀಲಿ ಕೈಯಾಗಿತ್ತು. ಆಗ ಒಬ್ಬ ಶ್ರೀಮಂತ ವ್ಯಕ್ತಿ ದುಬಾರಿ ಬೆಲೆಯ ಸೂಟ್ ಧರಿಸಿ ಕೋರ್ಟೊಳಗಡೆ ಬಂದ. ಅವನ ಮುಖದ ಮೇಲೆ ಒಂದು ವ್ಯಂಗ್ಯವಾದ ನಗುವಿತ್ತು.
ಎಲ್ಲರೂ ಕೂಡ ಸಿದ್ಧರಿದ್ದೀರಾ ಎಂದು ಹೇಳಿದ ಅವನ ಧ್ವನಿ ಒಂದು ರೀತಿಯ ಬೆದರಿಕೆಯ ರೀತಿ ಇತ್ತು. ಆಗ ರೂಪ ತನ್ನ ತಾಯಿಯ ಮುಖವನ್ನು ನೋಡಿದಳು. ಆಗ ಅವಳ ತಾಯಿಯ ಮುಖದಲ್ಲಿ ಕೇವಲ ನಾವು ಸೋಲುತ್ತೇವೆ ಎನ್ನುವ ಭಾವನೆ ಇತ್ತು. ಕಾಗದದ ಮೇಲಿದ್ದ ಹೆಸರು ರೂಪಾಳ ತಾಯಿ ಅಂದರೆ ಜಾನಕಿಯ ಎದೆಯಲ್ಲಿ ಬೆಂಕಿಯಂತೆ ಹತ್ತಿಕೊಂಡು ಉರಿಯುತ್ತಿತ್ತು. ಆ ಹೆಸರು ಬೇರೆ ಯಾವುದೂ ಅಲ್ಲ, ರಣಬೀರ್ ಪಟೇಲ್. ಈತ ಇಲ್ಲಿನ ಈ ರಾಜ್ಯದ ದೊಡ್ಡ ಉದ್ಯಮಿಯಾಗಿದ್ದ. ಅವನು ಈ ರಾಜ್ಯದ ನಂಬರ್ 1 ಉದ್ಯಮಿಯಾಗಿದ್ದ. ಜಾನಕಿ ತನ್ನ ಮಗಳ ಕೈಯಲ್ಲಿದ್ದ ಫೈಲನ್ನು ಕಿತ್ತುಕೊಂಡಳು. ರೂಪ ತನ್ನ ತಾಯಿಯ ಮುಖವನ್ನು ನೋಡಿದಾಗ ಅವಳು ನನ್ನಿಂದ ಏನೋ ಒಂದು ರಹಸ್ಯವನ್ನು ಮುಚ್ಚಿಡುತ್ತಿದ್ದಾಳೆ ಎಂದು ಅವಳಿಗೆ ಅನಿಸಿತು. ಅವಳ ಕೈಗಳು ಅಂದರೆ ಆ ಫೈಲನ್ನು ಕೂಡ ಹಿಡಿದುಕೊಳ್ಳಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಈ ವ್ಯಕ್ತಿಯನ್ನು ನಿಮ್ಮ ಗಂಡ ಎಂದು ಏಕೆ ತೋರಿಸಲಾಗಿದೆ ಎಂದು ರೂಪ ನಿಧಾನವಾಗಿ ಕೇಳಿದಳು. ಆಗ ಅವಳ ತಾಯಿಯ ಮುಖದಲ್ಲಿ ಒಂದು ರೀತಿಯ ಗೊಂದಲವಿತ್ತು. ರೂಪಾಳಿಗೆ ಗೊತ್ತಿರುವುದೇನೆಂದರೆ ಈ ಮೊದಲೇ ಅವಳ ತಂದೆ ತೀರಿ ಹೋಗಿದ್ದಾರೆ ಎಂದು ಅವಳ ತಾಯಿ ಅವಳಿಗೆ ಹೇಳಿದ್ದಳು. ಅದನ್ನು ಬಿಟ್ಟರೆ ತಂದೆಯ ಬಗ್ಗೆ ಮತ್ತೆ ಏನನ್ನು ಜಾನಕಿಯವರು ರೂಪಾಳಿಗೆ ಹೇಳಿರಲಿಲ್ಲ. ಆಗ ಅಲ್ಲಿದ್ದ ವಕೀಲರೊಬ್ಬರು ಕೊಂಕು ಮಾತನಾಡುತ್ತಾ, ಈಗ ಎಲ್ಲ ಸತ್ಯವನ್ನು ತಿಳಿಯುವ ಸಮಯವಾಗಿದೆ ಎಂದು ಮಾತನಾಡುತ್ತಾ ಬಂದರು. ಅವರ ಮಾತುಗಳು ರೂಪಾಳಿಗೆ ಇಡಿಸಲಿಲ್ಲ. ರಣವೀರ್ ಪಾಟೀಲ್ ಅವರ ಮೇಲೆ ಕೇಸ್ ಹಾಕುವುದೆಂದರೆ ಅವರ ಜೀವನವನ್ನೇ ನಾಶ ಮಾಡಿಕೊಂಡಂತೆ. ಅದರ ಅರಿವು ನಿನ್ನ ತಾಯಿಗೆ ಇದೆ. ಅದಕ್ಕೆ ಅವರು ಈ ರೀತಿ ಈ ಕೇಸ್ನಿಂದ ಹಿಂದೆ ಸರಿಯುತ್ತಿದ್ದಾರೆ, ಹೌದಲ್ಲವೇ ಜಾನಕಿಯವರೇ ಎಂದರು. ಆಗ ಅಲ್ಲೇ ಮೂಲೆಯಲ್ಲಿ ಕುಳಿತಿದ್ದ ಪತ್ರಕರ್ತೆಯೊಬ್ಬರು, ನಾನು ಇವರಿಗೆ ಸಹಾಯ ಮಾಡಬಹುದು ಎಂದರು. ಆಗ ಅವರ ಧ್ವನಿಯಲ್ಲಿ ಕೇವಲ ಸಹಾನುಭೂತಿ ಎದ್ದು ಕಾಣುತ್ತಿತ್ತು. ರೂಪ ಅವರ ಮುಖದಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವನ್ನ ಕಂಡಳು. ಆಗ ರೂಪ, ನೀವು ಯಾರು ಎಂದು ಕೇಳಿದಳು. ನಾನು ಒಬ್ಬಳು ಪತ್ರಕರ್ತೆ ಎಂದು ಹೇಳಿದರು. ಇದರಲ್ಲಿ ಏನೋ ಒಂದು ರಹಸ್ಯ ಅಡಗಿದೆ, ನೀವು ಆ ಸತ್ಯವನ್ನು ಹೇಳಿದರೆ ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದರು. ಆಗ ಜಾನಕಿಯವರು ಹಿಂದೆ ಸರಿದು, ರೂಪ, ನಾವು ಇಲ್ಲಿಂದ ಹೊರಟು ಹೋಗೋಣ ಬಾ ಎಂದರು. ಆಗ ಆ ಪತ್ರಕರ್ತೆ ಅವರು ತಮ್ಮ ವಿಸಿಟಿಂಗ್ ಕಾರ್ಡನ್ನು ರೂಪಾಳ ಕೈಗಿಟ್ಟು, ನಿನಗೆ ಏನಾದರೂ ಸತ್ಯವನ್ನು ಹೇಳಬೇಕೆಂದರೆ ಈ ಕಾರ್ಡ್ನಲ್ಲಿರುವ ನಂಬರ್ಗೆ ಫೋನ್ ಮಾಡು ಎಂದು ಹೇಳಿದರು. ಇನ್ನೊಂದು ಕಡೆ ರಣವೀರ್ ಪಾಟೀಲ್ ಅವರು ಒಂದು ರಹಸ್ಯವಾದ ಫೋನ್ ಕಾಲ್ನಲ್ಲಿ ನಿರತರಾಗಿದ್ದರು ಮತ್ತು ಅವರು ಈ ರೀತಿ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಅವಳು ಏನನ್ನು ಬಾಯಿ ಬಿಡುವುದಿಲ್ಲ, ನೀವು ಅವಳನ್ನು ನಿಯಂತ್ರಿಸಲು ಏನನ್ನಾದರೂ ಮಾಡಿ. ಹೀಗೆ ಹೇಳುವಾಗ ಅವನ ಧ್ವನಿಯಲ್ಲಿ ಎಷ್ಟು ದೃಢತೆ ಇತ್ತು ಎಂದರೆ ಅದು ಕೆಲವೊಂದು ಶಕ್ತಿಶಾಲಿ ಮನುಷ್ಯರಲ್ಲಿ ಮಾತ್ರ ಇರುತ್ತದೆ. ಫೋನ್ನಲ್ಲಿ ಮಾತನಾಡಿದ ನಂತರ ಕಿಟಕಿಯಿಂದ ಹೊರಗೆ ನೋಡುತ್ತಾ ರಣವೀರ್ ಪಾಟೀಲ್ ಅವರು ನಗತೊಡಗಿದರು. ಆ ನಗು ಎಲ್ಲರನ್ನೂ ಭಯಪಡಿಸುವಂತೆ ತೋರುತ್ತಿತ್ತು. ಇತ್ತ ರೂಪ ತನ್ನ ತಾಯಿಯನ್ನು ಪ್ರಶ್ನೆ ಮಾಡತೊಡಗಿದಳು. ಈ ರಣವೀರ್ ಪಾಟೀಲ್ ಅವರು ಯಾರು? ನೀವು ಅವರನ್ನು ಕಂಡರೆ ಅಷ್ಟೊಂದು ಭಯಪಡುತ್ತೀರಾ ಏಕೆ ಎಂದು. ಆದರೆ ಜಾನಕಿ ಅವರು ಮಾತ್ರ ತಮ್ಮ ಮಗಳ ಪ್ರಶ್ನೆಗೆ ಏನನ್ನೂ ಉತ್ತರಿಸಲಿಲ್ಲ. ಅವರು ಸುತ್ತಲೂ ಭಯದಿಂದ ನೋಡುತ್ತಿದ್ದರು, ಯಾರಾದರೂ ನಮಗೆ ಹಾನಿ ಮಾಡುತ್ತಾರೆ ಎಂದು. ಆಗ ಜಾನಕಿ ಅವರು, ಇಲ್ಲಿ ಬೇಡ ಮಗಳೇ, ಮನೆಗೆ ಹೋಗೋಣ ಎಂದು ತಕ್ಷಣ ಅವಸರದಿಂದ ಮಗಳನ್ನು ಕರೆದುಕೊಂಡು ಮನೆಗೆ ಹೋಗಿ ಬಾಗಿಲು ಹಾಕಿಕೊಂಡು ಕಿಟಕಿಯ ಪರದೆಯನ್ನು ಮುಚ್ಚಿದರು. ಯಾರಿಂದಲೋ ಅವರು ತಮ್ಮನ್ನು ತಾವು ಕಾಪಾಡಿಕೊಳ್ಳಲು ಅಷ್ಟೊಂದು ಭಯಪಡುತ್ತಿರುವುದನ್ನು ರೂಪ ಎಂದಿಗೂ ನೋಡಿರಲಿಲ್ಲ. ಅಮ್ಮ, ಏನಾಯಿತು? ಇಷ್ಟೊಂದು ಏಕೆ ಭಯಪಡುತ್ತಿದ್ದೀಯಾ ಎಂದು ರೂಪ ಕೇಳಿದಾಗ ಜಾನಕಿಯವರು ತನ್ನ ಮಗಳನ್ನು ಕೂರಿಸಿಕೊಂಡು ಹೇಳಿದರು.
ರೂಪಾ, ಕೆಲವೊಂದು ಸತ್ಯಗಳು ಹೇಗಿರುತ್ತವೆ ಎಂದರೆ ಅವುಗಳನ್ನು ತಿಳಿದುಕೊಳ್ಳುವುದು ಕೂಡ ತುಂಬ ಅಪಾಯವಾಗಿರುತ್ತದೆ. ಆದರೆ ಈಗ ಈ ಸತ್ಯವನ್ನು ತಿಳಿದುಕೊಳ್ಳುವ ಸಮಯ ಬಂದಿದೆ. ಈ ಸತ್ಯವೆಲ್ಲ ನಿನಗೆ ಸದ್ಯದಲ್ಲಿ ತಿಳಿಯುತ್ತದೆ ಎಂದು ಹೇಳಿದಳು. 2 ದಿನದ ನಂತರ ಕೋರ್ಟಲ್ಲಿ ನ್ಯಾಯಾಧೀಶರು ಸಾಕ್ಷಿ ಹೇಳಲು ರಣವೀರ್ ಪಾಟೀಲ್ ಅವರನ್ನು ಕರೆಸಿದರು. ಆಗ ಆರೋಪಿಯ ಸ್ಥಾನದಲ್ಲಿ ನಿಂತಿರುವ ಜಾನಕಿ ಗಾಬರಿಯಾದಳು. ಗಾಬರಿಯಿಂದ ತಲೆ ಸುತ್ತಿ ಕೆಳಗೆ ಬಿದ್ದಳು. ಆಗ ಅಲ್ಲೇ ಕೋರ್ಟಲ್ಲಿ ಇದ್ದ ಡಾಕ್ಟರ್ ಅವಳಿಗೆ ಚಿಕಿತ್ಸೆ ಕೊಡಲು ಕರೆದುಕೊಂಡು ಹೋದರು. ಈ ಪರಿಸ್ಥಿತಿಯಿಂದಾಗಿ ನ್ಯಾಯಾಧೀಶರು 3 ದಿನ ಮುಂದಕ್ಕೆ ಈ ಕೇಸನ್ನು ಮುಂದೂಡಿದರು. ಆಗ ರೂಪಾ ತನ್ನ ಜೇಬಿನಲ್ಲಿದ್ದ ಪತ್ರಕರ್ತೆ ಅವರ ಕಾರ್ಡನ್ನು ತೆಗೆದುಕೊಂಡು ಅವಳು ತನ್ನ ತಾಯಿ ಹಾಗೂ ರಣವೀರ್ ಪಾಟೀಲ್ ಅವರ ನಡುವೆ ಇರುವ ರಹಸ್ಯವನ್ನು ತಿಳಿದುಕೊಳ್ಳಬೇಕಾಗಿತ್ತು. ಅವಳು ತನ್ನ ತಾಯಿಯ ಫೋನ್ ತೆಗೆದು ಪತ್ರಕರ್ತೆಯ ನಂಬರನ್ನು ಡಯಲ್ ಮಾಡಿದಳು. ನಂತರ ನನ್ನ ತಾಯಿ ಹಾಗೂ ರಣವೀರ್ ಪಾಟೀಲ್ ಅವರ ನಡುವಿನ ರಹಸ್ಯವನ್ನು ನಾನು ತಿಳಿದುಕೊಳ್ಳಲೇಬೇಕು. ಕೇವಲ ಅವರ ಹೆಸರನ್ನು ಹೇಳಿದ ತಕ್ಷಣ ನನ್ನ ತಾಯಿ ಯಾಕೆ ಗಾಬರಿಯಾಗಿ ಭಯಬೀಳುತ್ತಿದ್ದಾಳೆ ಎನ್ನುವುದನ್ನು ನಾನು ತಿಳಿಯಲೇಬೇಕು ಎಂದು ಪತ್ರಕರ್ತೆಯ ಜೊತೆ ಮಾತನಾಡಿದಳು. ರೂಪಾ ರಣವೀರ್ ಪಾಟೀಲ್ ಅವರು ಕಟಕಟೆಯಲ್ಲಿ ನಿಂತುಕೊಂಡಾಗ ಏನೋ ಒಂದು ವಿಚಿತ್ರವಾದದನ್ನು ಗಮನಿಸಿದಳು. ಅವನ ಕೊರಳಿನಲ್ಲಿ ಸಣ್ಣ ಕೆಂಪು ದಾರವಿತ್ತು. ಅದು ನೋಡುವುದಕ್ಕೆ ನನ್ನ ತಾಯಿ ಕಟ್ಟಿಕೊಂಡಿರುವ ಕೆಂಪು ದಾರದಂತೆ ಇತ್ತು. ಇದು ನನ್ನ ತಾಯಿಯ ಮನೆಯಲ್ಲಿ ಪರಂಪರೆಯಿಂದ ಕಟ್ಟಿಕೊಂಡು ಬಂದಿರುವ ದಾರವಾಗಿತ್ತು. ಇದರಿಂದ ರೂಪಾಳ ಅನುಮಾನ ಇನ್ನೂ ಹೆಚ್ಚಾಯಿತು. ಇದು ಕಾಕತಾಳೀಯವೋ ಅಥವಾ ಬೇರೇನೋ ಗೊತ್ತಿಲ್ಲ. ಆಗ ರಣವೀರ್ ಪಾಟೀಲ್ ಅವರು ಜಾನಕಿಗೆ ಒಂದು ಚೀಟಿಯನ್ನ ಕೊಟ್ಟರು. ಅದರಲ್ಲಿರುವ ವಿಷಯವನ್ನು ಓದಿ ಜಾನಕಿಯ ರಕ್ತ ತಣ್ಣಗಾಗಿ ಹೋಯಿತು. ಆ ಚೀಟಿಯಲ್ಲಿ ಈ ರೀತಿ ಬರೆದಿತ್ತು: ನೀನು ಆಸ್ತಿಯನ್ನ ಬಿಟ್ಟುಕೊಡಬೇಕು, ಇಲ್ಲದಿದ್ದರೆ ನಿನ್ನ ಜೀವನವನ್ನು ನರಕ ಮಾಡಿಕೊಳ್ಳುತ್ತೀಯ ಎಂದು ಬರೆದಿತ್ತು. ಇದರಿಂದಾಗಿ ಜಾನಕಿಗೆ ತುಂಬಾ ಗಾಬರಿಯಾಯಿತು. ಕೋರ್ಟ್ನಲ್ಲಿ ಕೇಸ್ನ ವಾದ ವಿವಾದಗಳು ಸಮಾಧಾನವಾಗಿ ನಡೆಯುತ್ತಿದ್ದವು. ಪಾಟೀಲ್ ಅವರು ತುಂಬ ದೃಢವಾದ ಧ್ವನಿಯಿಂದ ಸಾಕ್ಷಿ ಹೇಳಿದರು. ಏಕೆಂದರೆ ಈ ಆಸ್ತಿ ಅವರಿಗೆ ಸೇರುತ್ತದೆ ಎನ್ನುವ ಅಚಲ ನಂಬಿಕೆಯಿಂದ ವಾದ ವಿವಾದ ಮುಗಿದ ಮೇಲೆ ಜಾನಕಿ ಹೊರಗೆ ಬರುತ್ತಿರುವಾಗ ರಣವೀರ್ ಪಾಟೀಲ್ ಅವರು ಯಾರೂ ನನ್ನನ್ನು ನೋಡಿಲ್ಲ ಎಂದುಕೊಂಡು ಜಾನಕಿಯ ಕೈ ಹಿಡಿದು ಎಳೆದು ರೂಮಿಗೆ ಕರೆದುಕೊಂಡು ಹೋದರು. ನಿನಗೆ ಬೇಕಾದಷ್ಟು ಹಣವನ್ನು ಕೊಡುತ್ತೇನೆ, ನಿನ್ನ ಮಗಳನ್ನು ಚೆನ್ನಾಗಿ ಓದಿಸಿ ಸಾಕಿ ಬೆಳೆಸು, ನನಗೆ ಈ ಆಸ್ತಿಯನ್ನು ಮಾತ್ರ ಬಿಟ್ಟುಕೊಡು, ಈ ಕೇಸ್ ವಾಪಸ್ ತೆಗೆದುಕೊಂಡು ಇಲ್ಲಿಂದ ದೂರ ಎಲ್ಲಿಯಾದರೂ ಹೊರಟು ಹೋಗು ಎಂದರು. ಆಗ ಜಾನಕಿ ಅವರು ಅಳುತ್ತಾ, ರಣವೀರ್, ನಾನು ಆ ಮನೆಯನ್ನು ಬಿಟ್ಟುಕೊಡುವುದಿಲ್ಲ, ಅದನ್ನು ನನ್ನ ತಾಯಿಯ ನೆನಪಿಗಾಗಿ ಇಟ್ಟುಕೊಂಡಿದ್ದೇನೆ. ಈ ಸತ್ಯ ನಿಮಗೆ ಗೊತ್ತಿದ್ದರೂ ನೀವು ಈ ಮಾತನ್ನು ಹೇಳುತ್ತಿದ್ದೀರಿ, ಇದು ಆಗದ ಮಾತು ಎಂದಳು. ಆಗ ರಣವೀರ್ ಪಾಟೀಲ್ ಅವರು ತುಂಬ ಜೋರಾದ ಧ್ವನಿಯಲ್ಲಿ ಹೇಳಿದರು, ಅಂದರೆ ನೀನು ಈ ಸತ್ಯವನ್ನು ಎಲ್ಲರಿಗೂ ಹೇಳಲು ಬಯಸುತ್ತಿದ್ದೀಯಾ? ಇದರಿಂದಾಗಿ ನನ್ನ ಗೌರವ, ಪ್ರತಿಷ್ಠೆ, ನಾನು ಇಷ್ಟು ವರ್ಷ ಕಾಪಾಡಿಕೊಂಡು ಬಂದಿರುವ ಉದ್ಯಮ ಎಲ್ಲವೂ ನಾಶವಾಗಿ ಹೋಗುತ್ತದೆ ಎಂದು ಹೇಳುತ್ತಿದ್ದರು. ಇವರಿಬ್ಬರು ಮಾತನಾಡುತ್ತಿರುವುದನ್ನು ದೂರದಲ್ಲಿ ನಿಂತುಕೊಂಡ ರೂಪ ನೋಡುತ್ತಾ ಕೇಳಿಸಿಕೊಳ್ಳುತ್ತಿದ್ದಳು. ಅವರು ಮಾತನಾಡುತ್ತಿದ್ದ ಎಲ್ಲ ಶಬ್ದಗಳು ಅವಳಿಗೆ ಕೇಳಿಸುತ್ತಿರಲಿಲ್ಲ. ಆದರೆ ರಣವೀರ್ ಮಾತನಾಡಿದ ಕೊನೆಯ ಶಬ್ದ ಮಾತ್ರ ಅವಳಿಗೆ ಸ್ಪಷ್ಟವಾಗಿ ಕೇಳಿಸಿತು. ನಾನು ಯಾರು ಎನ್ನುವ ಸತ್ಯವನ್ನ ನೀನು ಬಾಯಿ ಬಿಡುವ ಹಾಗಿಲ್ಲ. ವಾಸ್ತವದಲ್ಲಿ ನಾನು ಯಾರು ಎಂದು ನೀನು ಹೇಳುವಂತಿಲ್ಲ. ಆ ಮಾತನ್ನ ಕೇಳಿ ರೂಪಾಳ ಎದೆ ಜೋರಾಗಿ ಹೊಡೆದುಕೊಳ್ಳತೊಡಗಿತು.
ಆಗ ರೂಪ ಯೋಚನೆಯಲ್ಲಿ ಮುಳುಗಿದಳು. ಹಾಗಾದರೆ ಈ ವ್ಯಕ್ತಿ ಯಾರು? ವಾಸ್ತವದಲ್ಲಿ ಇವರು ನನಗೆ ಏನಾಗಬೇಕು ಎಂಬ ಸಾವಿರಾರು ಪ್ರಶ್ನೆಗಳು ರೂಪಾಳ ತಲೆಯಲ್ಲಿ ಉದುಗಿದವು. ಇದರ ಬಗ್ಗೆ ತನ್ನ ತಾಯಿಯ ಬಳಿ ಪ್ರಶ್ನೆ ಕೇಳಬೇಕೆಂದು ಅಂದುಕೊಂಡಳು. ಅಷ್ಟರಲ್ಲಿ ಕೋರ್ಟ್ ಒಳಗೆ ಹೋಗುವ ಸಮಯ ಪ್ರಾರಂಭವಾಗಿತ್ತು. ನ್ಯಾಯಾಧೀಶರು ಒಂದು ಮಹತ್ವಪೂರ್ಣವಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದಾರೆ, ಎಲ್ಲರೂ ಬನ್ನಿ ಎಂದರು. ನಂತರ ಎಲ್ಲರೂ ಕೋರ್ಟ್ನ ಒಳಗೆ ಹೋದರು. ನ್ಯಾಯಾಧೀಶರು ಮಾತನಾಡಲು ಶುರು ಮಾಡಿದರು. ನಾನು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದ್ದೇನೆ. ನೀವು ನಿಮ್ಮ ಪಾರಂಪರಿಕ ಆಸ್ತಿ ಪತ್ರಗಳನ್ನು ಕೋರ್ಟಲ್ಲಿ ಸಲ್ಲಿಸಬೇಕು ಎಂದು ಆಗ್ರಹ ನೀಡುತ್ತಿದ್ದೇನೆ ಎಂದರು. ಆಗ ರಣವೀರ್ ಪಾಟೀಲ್ ಅವರ ಮುಖದಲ್ಲಿ ನಗು ಕಾಣಿಸಿತು. ಈ ಕೇಸ್ ನನ್ನ ಪರವಾಗಿ ಆಗುತ್ತದೆ ಎಂದು. ಆದರೆ ರೂಪಾಳ ತಲೆಯಲ್ಲಿ ಅನುಮಾನ ಹುಟ್ಟಿತು, ನ್ಯಾಯಾಧೀಶರು ಯಾಕೆ ಪಾರಂಪರಿಕ ಎನ್ನುವ ಶಬ್ದವನ್ನು ಬಳಸಿದರು ಎಂದು. ನಂತರ ನ್ಯಾಯಾಧೀಶರು ಫೈಲ್ನಲ್ಲಿ ಇದ್ದ ಜನ್ಮ ಪ್ರಮಾಣ ಪತ್ರವನ್ನು ನೋಡುತ್ತಿದ್ದರು. ಅದರಲ್ಲಿ ತಂದೆ ಹೆಸರನ್ನು ಬರೆಯಲಾಗಿತ್ತು. ಆಗ ವಕೀಲರು, ಶ್ರೀಮತಿ ಜಾನಕಿ ಅವರೇ, ನೀವು ಇದಕ್ಕೆ ಏನು ಉತ್ತರವನ್ನು ಹೇಳುತ್ತೀರಿ ಎಂದು ಕೇಳಿದರು. ಆಗ ರೂಪ ಫೋನ್ಗೆ ಒಂದು ಮೆಸೇಜ್ ಬಂತು. ನನಗೆ ಒಂದು ಸತ್ಯ ಗೊತ್ತಾಗಿದೆ, ನೀನು ಈಗಲೇ ಬಾ ಎಂದು ಮೆಸೇಜ್ ಮಾಡಿದ್ದರು. ರೂಪಾಗೆ ಅದು ಸರಿಯಾಗಿ ಅರ್ಥವಾಗಲಿಲ್ಲ. ತನ್ನ ತಾಯಿಯ ಜೊತೆ ನಿಂತುಕೊಂಡು ಅವರಿಗೆ ಧೈರ್ಯ ಹೇಳಬೇಕೋ ಅಥವಾ ಸತ್ಯವನ್ನು ಹುಡುಕಿಕೊಂಡು ಅಲ್ಲಿಗೆ ಹೋಗಬೇಕೋ ಎಂಬ ಗೊಂದಲದಲ್ಲಿ ಸಿಲುಕಿಕೊಂಡಳು. ಆಗ ಜಾನಕಿ, ನ್ಯಾಯಾಧೀಶರೇ, ನಾನು ನನ್ನ ಮಗಳ ಜೀವನವನ್ನು ಉಳಿಸಲು ಈ ರೀತಿ ಮಾಡಿದೆ. ಆಗ ಪರಿಸ್ಥಿತಿ ತುಂಬ ಕಠಿಣವಾಗಿತ್ತು. ಆಗ ರಣವೀರ್ ಅವರ ವಕೀಲರು ಮಧ್ಯಪ್ರವೇಶಿಸಿ ನ್ಯಾಯಾಧೀಶರು ಸಾಕ್ಷಿಗಾಗಿ ಕೊಟ್ಟಿರುವ ದಾಖಲೆಗಳನ್ನು ಬದಲಾಯಿಸುವುದು ಅಪರಾಧ ಎಂದರು. ಆಗ ನ್ಯಾಯಾಧೀಶರು ವಕೀಲರನ್ನು ತಡೆದು, ಜಾನಕಿಯವರೇ, ನಿಜವಾದ ಪ್ರಮಾಣಪತ್ರದಲ್ಲಿ ಏನಿದೆ, ತಂದೆಯ ನಿಜವಾದ ಹೆಸರೇನು ಎಂದು ಕೇಳಿದರು. ಕೋರ್ಟ್ನಲ್ಲಿ ಸೇರಿದ ಪ್ರತಿಯೊಬ್ಬರ ದೃಷ್ಟಿ ಆಗ ಜಾನಕಿಯ ಮೇಲೆ ಇತ್ತು. ಜಾನಕಿಯ ಪರಿಸ್ಥಿತಿಯನ್ನು ಕಂಡ ರೂಪ ನೊಂದುಕೊಂಡಳು. ಆಗ ಜಾನಕಿ ಮಗಳ ಮುಖವನ್ನು ನೋಡಿ ನನ್ನನ್ನು ಕ್ಷಮಿಸು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಳು. ತಂದೆಯ ಹೆಸರು ರಣವೀರ್ ಪಾಟೀಲ್. ಈ ಶಬ್ದವನ್ನು ಕೇಳಿ ಪೂರ್ತಿ ಕೋರ್ಟ್ ಕೊಠಡಿ ನಿಶಬ್ದವಾಗಿ ಹೋಯಿತು. ಜಾನಕಿಯ ಮಾತನ್ನ ಕೇಳಿ ರಣವೀರ್ ಮುಖ ಕೋಪದಿಂದ ಕೆಂಪಾಗಿ ಹೋಯಿತು. ರೂಪ ತನ್ನ ತಾಯಿಯ ಮಾತನ್ನ ಕೇಳಿ ಬೆಚ್ಚಿ ಬಿದ್ದಳು. ಒಂದು ಸಾರಿ ರಣಧೀರನ ಮುಖವನ್ನು ನೋಡಿದಳು. ಈ ವ್ಯಕ್ತಿ ನನ್ನ ತಂದೆ, ಅವರು ಏಕೆ ನನ್ನ ತಾಯಿಯನ್ನು ಅಷ್ಟೊಂದು ಹೆದರಿಸುತ್ತಿದ್ದಾರೆ? ಆಗ ರೂಪ ಅಂದುಕೊಂಡಳು, ನಾನು ಈ ರಹಸ್ಯವನ್ನು ತಿಳಿದುಕೊಳ್ಳಲೇಬೇಕು ಎಂದು ನಿರ್ಧಾರ ಮಾಡಿ ಅವಳು ಅಲ್ಲಿಂದ ಪತ್ರಕರ್ತೆ ಅವರನ್ನು ಭೇಟಿಯಾಗಲು ಹೊರಟು ಹೋದಳು. ಅವರು ಕೋರ್ಟ್ನ ಹೊರಗಡೆ ಕಾರ್ನಲ್ಲಿ ಕುಳಿತಿದ್ದರು. ತಮ್ಮ ಬಳಿ ಇದ್ದ ಒಂದು ಹಳೆಯ ಫೋಟೋವನ್ನು ರೂಪಾಳ ಕೈಗೆ ಕೊಟ್ಟರು. ಆ ಫೋಟೋದಲ್ಲಿ ತನ್ನ ತಾಯಿ ಹಾಗೂ ರಣಧೀರ್ ಪಾಟೀಲ್ ಅವರು ನಗುತ್ತಾ ನಿಂತುಕೊಂಡಿರುವುದನ್ನು ನೋಡಿ ಅವಳಿಗೆ ದೊಡ್ಡ ಶಾಕ್ ಆಯಿತು. ಆಗ ಪತ್ರಕರ್ತೆ ಅವರು, ರಣವೀರ್ ಅವರು ನಿನ್ನ ತಂದೆಯಾಗಿರಬೇಕು ಎಂದರು. ಆಗ ರೂಪ, ನನ್ನ ತಂದೆ ಇಷ್ಟೊಂದು ಪ್ರಭಾವಶಾಲಿ, ಶಕ್ತಿಶಾಲಿ ಈ ವ್ಯಕ್ತಿಯಾಗಿದ್ದರೆ ಎನ್ನುವುದನ್ನು ಕೇಳಿ ಅವಳ ಕಾಲ ಕೆಳಗಿನ ಭೂಮಿ ಸೀಳಿದಂತಾಯಿತು. ಈಗ ಅವಳಿಗೆ ಸಾಕ್ಷಿ ಸಮೇತ ರಣವೀರ್ ಪಾಟೀಲ್ ಅವರು ತನ್ನ ತಂದೆ ಎಂದು ಗೊತ್ತಾಗಿ ಹೋಗಿತ್ತು. ರೂಪ ಆ ಫೋಟೋ ತೆಗೆದುಕೊಂಡು ತನ್ನ ಮನೆಗೆ ಹೋದಳು. ಅದಾಗಲೇ ಅವಳ ತಾಯಿ ಜಾನಕಿ ಮನೆಗೆ ಬಂದಿದ್ದಳು. ಅಮ್ಮ, ತಂದೆ ತೀರಿ ಹೋಗಿದ್ದಾರೆ ಎಂದು ನೀನು ನನ್ನ ಬಳಿ ಸುಳ್ಳು ಏಕೆ ಹೇಳಿದೆ ಎಂದು ಕೇಳಿದಳು. ಆಗ ಜಾನಕಿ ಹೇಳಿದರು, ರಣವೀರ್ ಯಾವಾಗಲೂ ನಿನಗೆ ಒಳ್ಳೆ ತಂದೆಯಾಗಿಯೂ ಇರಲಿಲ್ಲ, ನನಗೆ ಒಳ್ಳೆ ಗಂಡನಾಗಿಯೂ ಇರಲಿಲ್ಲ. ನೀನು ನನ್ನ ಹೊಟ್ಟೆಯೊಳಗೆ ಬಂದ ತಕ್ಷಣ ಅವರು ತಮ್ಮ ಭವಿಷ್ಯಕ್ಕಾಗಿ ಸ್ವಾರ್ಥದಿಂದ ನಮ್ಮನ್ನು ಬಿಟ್ಟು ಹೊರಟು ಹೋದರು. ಆದರೆ ಅಮ್ಮ, ನಾವಿರುವ ಮನೆಯನ್ನು ಅವರು ಏಕೆ ಕಿತ್ತುಕೊಳ್ಳಲು ಬಯಸುತ್ತಿದ್ದಾರೆ ಎಂದು ರೂಪಾ ಕೇಳಿದಳು. ಆಗ ಅವಳ ತಾಯಿ ಸತ್ಯ ಹೇಳುವಷ್ಟರಲ್ಲಿ ಯಾರೋ ಬಾಗಿಲನ್ನು ಜೋರಾಗಿ ತಟ್ಟುತ್ತಿದ್ದರು. ಆಗ ರೂಪಾ ಹಾಗೂ ಅವಳ ತಾಯಿ ಜಾನಕಿ ಇಬ್ಬರು ಹೆದರಿಕೊಂಡರು. ಆಗ ಪೊಲೀಸರು ಬಂದು, ಜಾನಕಿ ಅವರೇ, ನೀವು ಒಬ್ಬ ಗಣ್ಯ ವ್ಯಕ್ತಿಗೆ ಮೋಸ ಹಾಗೂ ಅವಮಾನ ಮಾಡಿದ್ದೀರಿ ಎನ್ನುವ ಕೇಸ್ನ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಲಾಗುತ್ತಿದೆ ಎಂದು ಹೇಳಿದರು. ಪೊಲೀಸರ ಮಾತನ್ನು ಕೇಳಿ ಜಾನಕಿಯವರು ಆಘಾತಗೊಂಡರು. ಆಗ ಜಾನಕಿಯವರು ಮಗಳು ರೂಪಾಳಿಗೆ, ನೀನು ಪತ್ರಕರ್ತೆ ಸುಷ್ಮಾ ಅವರ ಬಳಿಗೆ ಹೋಗು, ಅವರು ನಿನ್ನನ್ನು ಇದರಿಂದ ಕಾಪಾಡಿ ಸಹಾಯ ಮಾಡುತ್ತಾರೆ ಎಂದರು. ಮಾರನೆಯ ದಿನ ಜಾನಕಿ ಅವರನ್ನು ಕೋರ್ಟ್ಗೆ ಕರೆತರಲಾಯಿತು. ಆಗ ರೂಪ ಕೋರ್ಟ್ಗೆ ಹೋಗಿ ತನ್ನ ತಾಯಿಯ ಫೋನ್ನಲ್ಲಿ ರೆಕಾರ್ಡ್ ಆಗಿದ್ದ ರಣವೀರ್ ಅವರು ಬೆದರಿಕೆ ಹಾಕಿದ್ದ ರೆಕಾರ್ಡನ್ನು ನ್ಯಾಯಾಧೀಶರಿಗೆ ಒಪ್ಪಿಸಿದಳು. ಇಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳಿಗೆ ಹೆದರಿಕೊಂಡು ಎಲ್ಲರೂ ನನ್ನ ತಾಯಿಯ ವಿರುದ್ಧವಾಗಿ ನಿಂತಿದ್ದಾರೆ. ಆದ್ದರಿಂದ ನ್ಯಾಯಾಧೀಶರೇ, ನಾನೇ ನನ್ನ ತಾಯಿಯ ಪರವಾಗಿ ವಾದ ಮಾಡುತ್ತೇನೆ. ಅದಕ್ಕೆ ನೀವು ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡಬೇಕು ಎಂದು ಕೇಳಿಕೊಂಡಳು. ನನ್ನ ತಾಯಿ ನನ್ನನ್ನು ರಕ್ಷಿಸಲು ಈ ರೀತಿ ಸುಳ್ಳು ದಾಖಲೆಗಳನ್ನು ಒಪ್ಪಿಸಿದ್ದಾರೆ. ಜಾನಕಿ ಹಾಗೂ ರಣಧೀರ್ ಅವರು ಇರುವ ಹಳೆಯ ಫೋಟೋವನ್ನು ರೂಪಾ ನ್ಯಾಯಾಧೀಶರಿಗೆ ಕೊಟ್ಟಳು. ನಿಜವಾದ ಜನ್ಮ ಪ್ರಮಾಣ ಪತ್ರವನ್ನು ಸಹ ಅವರಿಗೆ ಕೊಟ್ಟಳು. ಅದರಲ್ಲಿ ತಂದೆಯ ಹೆಸರಿನ ಪಕ್ಕದಲ್ಲಿ ರಣವೀರ್ ಪಾಟೀಲ್ ಎನ್ನುವ ಹೆಸರನ್ನು ಬರೆಯಲಾಗಿತ್ತು. ರೂಪ ಜೋರಾಗಿ, ಇವರು ನನ್ನ ನಿಜವಾದ ತಂದೆ ಎಂದು ಕೂಗಿ ಕೂಗಿ ಹೇಳಿದಳು. ಆಗ ಕೋರ್ಟ್ ಹಾಲ್ ನಿಶಬ್ದವಾಗಿ ಹೋಯಿತು. ಆಗ ರಣವೀರ್ ಮಾತನಾಡಲು ಶುರು ಮಾಡಿದ. ಇದೆಲ್ಲವೂ ಕಾನೂನು ಬಾಹಿರವಾಗಿದೆ. ಇದು ಎಂದಿಗೂ ಹುಟ್ಟಲೇಬಾರದಿತ್ತು. ಅವನ ಮಾತನ್ನು ಕೇಳಿ ಅಲ್ಲಿದ್ದ ಜನರೆಲ್ಲರೂ ಅವರನ್ನು ಆಶ್ಚರ್ಯದಿಂದ ನೋಡಿದರು. ಇಷ್ಟೊಂದು ಕಠೋರ ಕ್ರೂರಿ ಅವನು ಎಂದು ಜಾನಕಿ ಅಂದುಕೊಂಡಿರಲಿಲ್ಲ. ಅವಳು ನೋವಿನಿಂದ ತಲೆ ತಗ್ಗಿಸಿದಳು. ಆಗ ರಣವೀರ್, ನ್ಯಾಯಾಧೀಶರೇ, ನಾನು ಈಗ ಸತ್ಯವನ್ನು ಹೇಳುತ್ತೇನೆ. ಜಾನಕಿ ಎಂದಿಗೂ ರೂಪ ನನ್ನ ಮಗಳು ಎಂದು ಕಾನೂನಿನ ಮೂಲಕ ಎಲ್ಲಿಯೂ ಕೂಡ ಒಪ್ಪಿಕೊಂಡಿಲ್ಲ. ನಾನು ಅವಳನ್ನು ಮದುವೆಯಾಗಿದ್ದು ನಿಜ. ಆ ಸಮಯದಲ್ಲಿ ಅವಳು ಪ್ರೆಗ್ನೆಂಟ್ ಆಗಿದ್ದಳು. ನನಗೆ ನನ್ನ ಚಿಂತೆ ಇತ್ತು. ನಾನು ಆ ಮಗುವನ್ನು ತೆಗೆಸಿಬಿಡು ಎಂದು ಹೇಳಿದೆ. ಅವಳು ಅದನ್ನು ತೆಗೆಸಲಿಲ್ಲ. ನಾನು ನನ್ನ ಜೀವನದಲ್ಲಿ ಇನ್ನೂ ಸೆಟಲ್ ಕೂಡ ಆಗಿರಲಿಲ್ಲ. ನನಗೆ ಆ ಮಗುವಿನ ಅವಶ್ಯಕತೆ ಇರಲಿಲ್ಲ. ನನಗೆ ಮಗು ಹಾಗೂ ಜಾನಕಿ ಇಬ್ಬರು ಹೊರೆಯಾಗುತ್ತಿದ್ದರು ಎಂದು ಹೇಳುತ್ತಿದ್ದಾಗ ರೂಪಾ ತನ್ನ ತಾಯಿಯ ಮುಖವನ್ನು ನೋಡಿದಳು. ಆಗ ಜಾನಕಿಯ ಮುಖದಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಜಾನಕಿ ಆ ಸಮಯದಲ್ಲಿ ತುಂಬ ಕಷ್ಟಪಟ್ಟು ತನ್ನ ಮಗಳನ್ನು ಸಾಕಿ ಬೆಳೆಸಿದ್ದಳು. ಆ ಸಮಯದಲ್ಲಿ ನನ್ನ ಹೆಸರನ್ನು ರೂಪಾಳ ತಂದೆ ಎಂದು ಬಳಸಿದರೆ ನಾನು ಅವಳ ಜೀವನವನ್ನು ನರಕ ಮಾಡುತ್ತೇನೆ ಎಂದು ಅವಳಿಗೆ ಗೊತ್ತಿತ್ತು ಎಂದು ರಣವೀರ್ ಹೇಳಿದನು. ಆಗ ರೂಪಾ, ನ್ಯಾಯಾಧೀಶರೇ, ನನಗೆ ದಯವಿಟ್ಟು ಮಾತನಾಡಲು ಸ್ವಲ್ಪ ಅವಕಾಶವನ್ನು ಕೊಡಿ ಎಂದು ಕೇಳಿಕೊಂಡಳು. ಆದರೆ ರಣವೀರ್ನ ವಕೀಲರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಆದರೆ ನ್ಯಾಯಾಧೀಶರು, ನಾನು ಆ ಹುಡುಗಿಯ ಮಾತನ್ನು ಕೇಳಬೇಕು ಎಂದು ಹೇಳಿದರು. ಆಗ ರೂಪ ಮಾತನಾಡಲು ಶುರು ಮಾಡಿದಳು. ನ್ಯಾಯಾಧೀಶರೇ, ನನ್ನ ತಾಯಿ ನನ್ನನ್ನು ಸಾಕಿ ಬೆಳೆಸಲು ತುಂಬ ಕಷ್ಟಪಟ್ಟಿದ್ದಾಳೆ. ನನ್ನ ಜೀವನವನ್ನು ಉಳಿಸಲು ಸಾಕಷ್ಟು ಶಾಲೆಗಳನ್ನು ಬದಲಾಯಿಸಿದ್ದಾಳೆ. ಅವಳು ಸಾಕಷ್ಟು ಊರುಗಳನ್ನು ಸುತ್ತಿದ್ದಾಳೆ, ಸಾಕಷ್ಟು ಶಾಲೆಗಳನ್ನು ಬದಲಾಯಿಸಿದ್ದಾಳೆ. ಪ್ರತಿಯೊಂದು ಸಾರಿಯೂ ನನ್ನ ತಂದೆಯ ಬಗ್ಗೆ ನನ್ನ ತಾಯಿ ಸುಳ್ಳುಗಳನ್ನು ಹೇಳುತ್ತಾ ಬಂದಳು. ಆದರೆ ವಿಷಯ ಈ ರೀತಿ ಇದೆ ಎಂದು ನನಗೆ ತಿಳಿದಿರಲಿಲ್ಲ.
ಈಗ ನಾನು ಅವಳನ್ನು ಕಾಪಾಡಲು ನನ್ನ ಕೈಲಾದ ಪ್ರಯತ್ನಗಳನ್ನು ಮಾಡುತ್ತೇನೆ. ನಾನು ಎಂದಿಗೂ ನನ್ನ ತಾಯಿಯನ್ನು ಬಿಟ್ಟುಕೊಡುವ ಮಾತೇ ಇಲ್ಲ ಎಂದು ರೂಪ ಹೇಳಿದಳು. ಎಲ್ಲರೂ ಅವಳ ಮಾತನ್ನು ಕೇಳಿ ಮೂಕವಿಸ್ಮಿತರಾದರು. ರಣವೀರ್ ಕೂಡ ತನ್ನ ಮಗಳ ಮಾತನ್ನು ಕೇಳಿ ಕಣ್ಣು ಬಾಯಿ ಬಿಟ್ಟುಕೊಂಡು ಅವಳನ್ನು ನೋಡುತ್ತಿದ್ದ. ಎಲ್ಲರ ಕಣ್ಣುಗಳಲ್ಲಿ ನೀರು ಸುರಿಯುತ್ತಿದ್ದವು. ಆಗ ರಣವೀರ್, ನ್ಯಾಯಾಧೀಶರೇ, ಈ ಮನೆ ಅವರದ್ದೇ ಎಂದು ಹೇಳಿದನು. ಅವನ ಮಾತನ್ನ ಕೇಳಿ ಕೋರ್ಟ್ನಲ್ಲಿ ಇದ್ದವರೆಲ್ಲ ದಂಗಾಗಿ ಹೋದರು. ಜಾನಕಿಯವರು ಇದು ಕನಸೋ ನನಸೋ ಎಂದು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡತೊಡಗಿದಳು. ಆಗ ನ್ಯಾಯಾಧೀಶರು, ಮಿಸ್ಟರ್ ರಣವೀರ್ ಪಾಟೀಲ್ ಅವರೇ, ಇದರ ಅರ್ಥ ಏನೆಂಬುದು ನಿಮಗೆ ಗೊತ್ತಾಗುತ್ತಿದೆ ಅಂದರೆ ಅವರ ಮೇಲೆ ಹೊರಿಸಿರುವ ಆರೋಪಗಳನ್ನು ವಾಪಸ್ ತೆಗೆದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದರು. ಆಗ ರಣವೀರ್, ಹೌದು, ನಾನು ನನ್ನ ಎಲ್ಲ ಆರೋಪಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದೇನೆ. ನನಗೆ ನನ್ನ ಮಗಳ ಕಷ್ಟ ಏನೆಂದು ಅರ್ಥವಾಗುತ್ತಿದೆ. ನಾನು ನನ್ನ ಮಗಳ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿದರು. ಆದರೆ ಇದು ರೂಪಾಳಿಗೆ ತನ್ನ ತಂದೆಯ ಭಾವನೆ ಏನೆಂದು ಅರ್ಥವಾಗಲಿಲ್ಲ. ಇದು ಕೇವಲ ಪಶ್ಚಾತ್ತಾಪವೇ ಅಥವಾ ಈ ಕೇಸ್ನಿಂದ ಅವರು ಪಾರಾಗಲು ಈ ರೀತಿ ಹೇಳುತ್ತಿದ್ದಾರಾ ಎಂದು ಚಿಂತೆ ಮಾಡುತ್ತಿದ್ದಳು. ನಂತರ ರಣವೀರ್ ಏನನ್ನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ. ಜಾನಕಿ ಹಾಗೂ ರೂಪಾಳಿಗೆ ಎಲ್ಲವೂ ಮುಗಿದು ಹೋಗಿದೆ ಎಂದು ಒಪ್ಪಿಕೊಳ್ಳಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ನಂತರ ರೂಪ ತನ್ನ ತಾಯಿಯ ಬಳಿ ನಾವು ಗೆದ್ದಿದ್ದೇವೆ ಎನ್ನುವಂತೆ ಮುಗುಳ್ನಕ್ಕಳು. ಆಗ ಜಾನಕಿ, ನೀನು ಆ ರಣವೀರ್ ಈ ರೀತಿ ಒಪ್ಪಿಕೊಳ್ಳುವಂಥ ಕೆಲಸವನ್ನು ಏನು ಮಾಡಿದೆ ಎಂದು ಮಗಳನ್ನ ಕೇಳಿದಳು. ಆಗ ರೂಪ ನಿಧಾನವಾದ ಧ್ವನಿಯಲ್ಲಿ ಹೇಳಿದಳು, ನಾನು ಅವರ ಭ್ರಷ್ಟಾಚಾರದ ಪುರಾವೆಗಳನ್ನು ಕಲೆ ಹಾಕಿದ್ದೇನೆ ಅಮ್ಮ. ಅವರು ಒಂದು ಭೂಮಿಯ ವಿಷಯದಲ್ಲಿ ದೊಡ್ಡ ಹಗರಣವನ್ನು ಮಾಡಿದ್ದಾರೆ. ನಾನು ನಿನ್ನೆ ಅವರಿಗೆ ಫೋನ್ ಮಾಡಿ ನೀವು ಕೇಸ್ ವಾಪಸ್ ತೆಗೆದುಕೊಳ್ಳದಿದ್ದರೆ ನಾನು ನಿಮ್ಮ ಭ್ರಷ್ಟಾಚಾರವನ್ನು ಬಯಲು ಮಾಡುತ್ತೇನೆ ಎಂದು ಎಚ್ಚರಿಕೆ ಕೊಟ್ಟಿದ್ದೆ ಎಂದು ಹೇಳಿದಳು. ಇದರಿಂದ ನಾನು ಅವರಿಗೆ ಚೆನ್ನಾಗಿ ಬುದ್ಧಿ ಕಲಿಸಿದ್ದೇನೆ. ಹೌದು, ರೂಪಾ ಹೇಳಿದಂತೆ ಅವಳು ರಣವೀರ್ಗೆ ಚೆನ್ನಾಗಿ ಬುದ್ಧಿ ಕಲಿಸಿದ್ದಳು. ರಣವೀರ್ ತನ್ನ ಪ್ರತಿಷ್ಠೆಯನ್ನು ಕಳೆದುಕೊಳ್ಳಬಾರದು ಎಂದು ಈ ಕೇಸ್ನಿಂದ ಹಿಂದೆ ಸರಿದರು. ಅವರು ತನ್ನ ಮಗಳಿಗಾಗಿ ಹಿಂದೆ ಸರಿಯಲಿಲ್ಲ, ತನ್ನ ಪ್ರತಿಷ್ಠೆಯನ್ನು ಉಳಿಸಿಕೊಳ್ಳಲು ಈ ರೀತಿ ಮಾಡಿದ್ದಾರೆ ಎಂದು ಹೇಳಿದಳು. ಆಗ ಜಾನಕಿ ಅವರು, ರೂಪಾ, ನೀನು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದೀಯ. ನಾವು ಈ ಕೇಸನ್ನು ಗೆದ್ದಿದ್ದೇವೆ ಎಂದು ನನಗೆ ನಂಬಲಾಗುತ್ತಿಲ್ಲ ಎಂದು ಒಳಧ್ವನಿಯಲ್ಲಿ ಒಂದು ರೀತಿಯ ನಡುಕ ಹಾಗೂ ಖುಷಿಯಿಂದ ಹೇಳಿದರು. ಅವಳು 14 ವರ್ಷಗಳಿಂದ ಅನುಭವಿಸಿದ ಕಷ್ಟಗಳನ್ನು ಈ ರೀತಿ ಭಯಪಡುವಂತೆ ಮಾಡಿತ್ತು. ರೂಪಾಳ ಜೀವನದಲ್ಲಿ ಅವಳ ತಂದೆ ಒಂದು ಕ್ಷಣದಲ್ಲಿ ಬಂದು ಹೋದಂತೆ ಕಣ್ಮರೆಯಾಗಿತ್ತು. ನಂತರ ಜಾನಕಿ ಮನೆಗೆ ಹೋದ ಮೇಲೆ ರೂಪಾಳ ಕೈಯನ್ನು ಹಿಡಿದುಕೊಂಡು, ರೂಪಾ, ನಿನ್ನಿಂದ ನಾನು ತುಂಬ ವಿಷಯಗಳನ್ನು ಮುಚ್ಚಿಟ್ಟಿದ್ದೇನೆ ಎಂದು ಹೇಳಿದರು. ಆಗ ರೂಪಾ, ಅಮ್ಮ, ನೀನೇನು ಅದಕ್ಕೆ ದುಃಖ ಪಡಬೇಡ, ಸಮಯ ಬಂದಾಗ ಎಲ್ಲ ವಿಷಯಗಳು ಹೊರಗೆ ಬರುತ್ತವೆ ಎಂದು ಧೈರ್ಯ ಹೇಳಿದಳು. ಸ್ವಲ್ಪ ಸಮಯದ ನಂತರ ಅವಳ ಫೋನ್ಗೆ ಒಂದು ಅಪರಿಚಿತ ನಂಬರ್ನಿಂದ ಫೋನ್ ಬಂತು. ರೂಪಾ ಫೋನ್ ಕಾಲನ್ನು ರಿಸೀವ್ ಮಾಡಿದಾಗ ಆ ಕಡೆಯಿಂದ ರಣವೀರ್ ಮಾತನಾಡುತ್ತಿದ್ದ. ರೂಪಾ, ನಾನು ನಿನ್ನನ್ನು ಭೇಟಿಯಾಗಬೇಕು ಎಂದು ಹೇಳಿದ. ಅವನ ಧ್ವನಿಯನ್ನು ಕೇಳಿ ರೂಪಾಳಿಗೆ ರಣವೀರ್ ಎಂದು ಅರ್ಥವಾಗಿತ್ತು. ಮೊದಲು ಅವನ ಮಾತನ್ನು ಕೇಳಿ ಅವಳು ಗಾಬರಿಯಾದಳು. ನಂತರ ಯೋಚನೆ ಮಾಡಿ ಭೇಟಿಯಾಗಲು ಒಪ್ಪಿಕೊಂಡಳು. ರಣವೀರ್ ಒಂದು ಪಾರ್ಕಲ್ಲಿ ಅವಳನ್ನು ಭೇಟಿಯಾದ. ಅವನ ಮುಖದಲ್ಲಿ ಈಗ ಮೊದಲಿನ ಹಾಗೆ ಗಂಭೀರತೆ ಇರಲಿಲ್ಲ. ಅವನು ತನ್ನ ಜೀವನದಲ್ಲಿ ಸೋತು ಹೋದಂತೆ ಕಾಣುತ್ತಿದ್ದ. ಅವನ ಕೈಯಲ್ಲಿ ಒಂದು ಕಾಗದ ಪತ್ರ ಇತ್ತು. ಅದನ್ನು ರೂಪಾಳ ಕೈಗೆ ಕೊಟ್ಟು, ರೂಪಾ, ಇದು ನಿನ್ನ ಕಾಲೇಜಿಗೆ ಸಹಾಯವಾಗಬೇಕು ಎಂದು ಕೊಡುತ್ತಿದ್ದೇನೆ. ನಿನಗೆ ಏನು ಬೇಕು ಅದನ್ನು ಓದು ಎಂದು ಹೇಳಿದರು. ಆಗ ರೂಪಾ, ನನಗೆ ನಿಮ್ಮ ಹಣದ ಅವಶ್ಯಕತೆ ಇಲ್ಲ. ಈಗ ಅವಳ ಧ್ವನಿಯಲ್ಲಿ ಯಾವುದೇ ಹೆದರಿಕೆ ಅಂಜಿಕೆ ಇರಲಿಲ್ಲ.
ನನಗೆ ಕೇವಲ ಸತ್ಯ ತಿಳಿಬೇಕು. ನೀವು ಒಂದು ಸಲವಾದರೂ ನಮ್ಮ ಬಗ್ಗೆ ಯೋಚಿಸಿದ್ದೀರಾ? ನೀವು ಎಂದಾದರೂ ನಾವು ಹೇಗಿದ್ದೇವೆ ಎಂದು ತಿಳಿದುಕೊಳ್ಳಲು ಪ್ರಯತ್ನಪಟ್ಟಿದ್ದೀರಾ? ಆದರೆ ತನ್ವೀರ್ ಮಾತ್ರ ಏನನ್ನು ಮಾತನಾಡದೆ ತಲೆ ತಗ್ಗಿಸಿ ತನ್ನ ಮಗಳ ಮಾತುಗಳನ್ನು ಕೇಳಿಸಿಕೊಂಡು ಸುಮ್ಮನೆ ನಿಂತುಕೊಂಡಿದ್ದ. ನಾನು ನನ್ನ ಜೀವನದಲ್ಲಿ ತುಂಬ ಸೋತು ಹೋಗಿದ್ದೆ. ನಾನು ನಿನ್ನ ತಾಯಿ ಹಾಗೂ ನಿನಗೆ ತುಂಬ ಮೋಸ ಮಾಡಿಬಿಟ್ಟೆ. ನಿಮ್ಮಿಬ್ಬರನ್ನ ಕೋರ್ಟ್ನಲ್ಲಿ ನೋಡಿದಾಗ ನಾನು ನನ್ನ ಜೀವನದಲ್ಲಿ ಸಾಕಷ್ಟು ಕಳೆದುಕೊಂಡಿದ್ದೇನೆ ಎನ್ನುವುದು ನನಗೆ ಈಗ ಅರಿವಾಗಿದೆ. ನನ್ನನ್ನು ಕ್ಷಮಿಸು ಎಂದು ಕೇಳಿದ. ಆದರೆ ರೂಪ ಮಾತ್ರ ತನ್ನ ತಂದೆಯನ್ನ ಒಪ್ಪಿಕೊಳ್ಳಲಿಲ್ಲ. ಆಗ ತನ್ವೀರ್ ನಿರಾಸೆಯಿಂದ ಅಲ್ಲಿಂದ ಹೊರಟು ಹೋದ. ರೂಪ ಮುಂದೆ ಚೆನ್ನಾಗಿ ಓದಿ ಈಗ ದೊಡ್ಡ ವಕೀಲೆಯಾಗಿದ್ದಾಳೆ. ಯಾಕೆಂದರೆ ಅವರ ಜೀವನದಲ್ಲಿ ಅವಳ ತಾಯಿಗೆ ಆದ ಅನ್ಯಾಯವನ್ನು ಅರಿತು ಈ ರೀತಿ ಎಷ್ಟೋ ಜನ ಮೋಸಕ್ಕೆ ಸಿಲುಕಿಕೊಂಡವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸಬೇಕೆನ್ನುವುದು ಅವಳ ಜೀವನದ ಉದ್ದೇಶವಾಗಿದೆ. ಹಾಗಾಗಿ ಅವಳು ವಕೀಲಳಾಗುವ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಎಷ್ಟೋ ಜನರಿಗೆ ನ್ಯಾಯ ಕೊಡಿಸುತ್ತಿದ್ದಾಳೆ. ಈಗ ಅವಳು ತನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.